Iran ಮತ್ತು israel ಎರಡೂ ರಾಷ್ಟ್ರಗಳ ನಡುವೆ ಒಂದು ಯುದ್ಧದ ಕಾರ್ಮೋಡ ಕವಿದಿದೆ. ಈ ಯುದ್ಧದ ಕಾರ್ಮೋಡದ ಸಂದರ್ಭದಲ್ಲಿ iran ಮತ್ತು israel ನಡುವೆ ಸಂಘರ್ಷ ತೀವ್ರಗೊಂಡಂತಹ ಸಂದರ್ಭದಲ್ಲಿ ಇನ್ನ ಇರಾನ್ನ ಮೇಲೆ israel ಫೈಟರ್ ಜೆಟ್ ದಾಳಿ ಮಾಡಿದೆ. ಇರಾನ್ನ ಮೇಲೆ ಫೈಟರ್ ಜೆಟ್ ದಾಳಿ ಮಾಡಿದೆ israel. 20 ಫೈಟರ್ ಜೆಟ್ನಿಂದ iran ಮೇಲೆ israel ಅಟ್ಯಾಕ್ ಮಾಡಿರುವಂಥದ್ದು. ಇರಾನ್ನ ಪ್ರಮುಖವಾದಂತಹ ನಗರಗಳ ಮೇಲೆ israel ಏರ್ ಸ್ಟ್ರೈಕ್ ಮಾಡಿದೆ. 30ಕ್ಕೂ ಹೆಚ್ಚು ಯುದ್ಧ ಸಾಮಗ್ರಿಗಳನ್ನ ಬಳಕೆ ಮಾಡಿ ಅಟ್ಯಾಕ್ ಮಾಡಿದೆ. ಕೆರ್ಮಾನ್ ಶಾ, ಟೆಹ್ರಾನ್, ಹಮೇದನ್ ಮೇಲೆ israel ದಾಳಿಯನ್ನ ಮಾಡಿರುವಂಥದ್ದು. ಕ್ಷಿಪಣಿ ಸಂಗ್ರಹ ಕೇಂದ್ರ, ರಾಡಾರ್ ಹಾಗೆ ಉಪಗ್ರಹ ವ್ಯವಸ್ಥೆ ಮೇಲೂ ಕೂಡ ದಾಳಿಯನ್ನ ನಡೆಸ್ತಾ ಇದೆ. ಕ್ಷಣ ಕ್ಷಣಕ್ಕೂ ಕೂಡ israel ಸೇನೆಯ ಸಂಘರ್ಷ ದಾಳಿ ತೀವ್ರವಾಗ್ತಾ ಇದೆ. iran ಹಾಗೂ israel ನಡುವೆ ಸಂಘರ್ಷ ತೀವ್ರಗೊಂಡಿದೆ. ಕ್ಷಣ ಕ್ಷಣಕ್ಕೂ ಕೂಡ ಅಲ್ಲಿನ ಒಂದು ವಾತಾವರಣ ಯುದ್ಧದ ಕಾರ್ಮೋಡದಿಂದ ಕವಿತಾ ಇದೆ. ಜನರು ನರಳಾಡ್ತಾ ಇದ್ದಾರೆ. 20 ಫೈಟರ್ ಜೆಟ್ನಿಂದ iran israel ಮೇಲೆ ಅಟ್ಯಾಕ್ ಅನ್ನ ಮಾಡ್ತಾ ಇದೆ. ಇನ್ನ iran ಪ್ರಮುಖವಾದಂತಹ ಅಂದ್ರೆ ಇಸ್ರೇಲ್ನ ಪ್ರಮುಖವಾದಂತಹ ನಗರಗಳನ್ನ ಟಾರ್ಗೆಟ್ ಮಾಡಿ 30ಕ್ಕೂ ಹೆಚ್ಚು ಯುದ್ಧ ಸಾಮಗ್ರಿಗಳಿಂದ, ಯುದ್ಧ ಶಸ್ತ್ರಾಸ್ತ್ರಗಳಿಂದ ದಾಳಿಯನ್ನ ಮಾಡ್ತಾ ಇರುವಂತದ್ದು. ಸಾವು ನೋವುಗಳ ಸಂಖ್ಯೆ ಕ್ಷಣ ಕ್ಷಣಕ್ಕೂ ಕೂಡ ಹೆಚ್ಚಾಗ್ತಾ ಇದೆ. ಇನ್ನ ಕ್ಷಿಪಣಿ ಸಂಗ್ರಹ ಕೇಂದ್ರ, ರೆಡಾರ್ ಹಾಗೆ ಉಪಗ್ರಹ ವ್ಯವಸ್ಥೆ ಮೇಲೂ ಕೂಡ iran ತನ್ನ ದಾಳಿಯನ್ನ ಮುಂದುವರಿಸಿರುವಂತದ್ದು israel ಮೇಲೆ. ಕ್ಷಣ ಕ್ಷಣಕ್ಕೂ ಕೂಡ ಎರಡೂ ರಾಷ್ಟ್ರಗಳ ಒಂದು ಸಂಘರ್ಷ ತೀವ್ರಗೊಳ್ತಾ ಇದೆ.
خدا، مثل پشکل از هلیکوپتر داره میریزن پایین. خدا بهمون رحم کنه. این چیه یا خدا، یا خدا؟
iran ನ್ಯೂಕ್ಲಿಯರ್ ಘಟಕಗಳ ಮೇಲೆ ಅಮೆರಿಕ ಬಾಂಬ್ ದಾಳಿ ನಡೆಸುವಂತಹ ಒಂದು ಯುದ್ಧಕ್ಕೆ ಕರೆ ಕೊಟ್ಟಿದ್ರು ಕೂಡ ಆ ಒಂದು ಎಚ್ಚರಿಕೆಯನ್ನ ಕೂಡ ಕಡೆಗಣಿಸಿ ಇದೀಗ iran ಮತ್ತೆ israel ಮೇಲೆ ಒಂದು ದಾಳಿಯನ್ನ ಮಾಡ್ತಾ ಇರುವಂತದ್ದು.
مثل پشکل از هلیکوپتر داره میریزن پایین. خدا بهمون رحم کنه. این چیه یا خدا، یا خدا؟ مثل پشکل از هلیکوپتر داره میریزن پایین.
ಎಸ್, ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ.
خدا بهمون رحم کنه. این چیه یا خدا، یا خدا؟
ಇನ್ನ ಈ ಕುರಿತಂತೆ israel ಡಿಫೆನ್ಸ್ ಫೋರ್ಸಸ್ ಏನು ಒಂದು ಟ್ವೀಟ್ ಮಾಡಿದೆ, ಅಧಿಕೃತವಾದಂತಹ ಮಾಹಿತಿಯನ್ನ ಕೂಡ ಟ್ವೀಟ್ ಮಾಡಿರುವಂತದ್ದು, ಘೋಷಣೆ ಮಾಡಿರುವಂತದ್ದು.
مثل پشکل از هلیکوپتر داره میریزن پایین. خدا بهمون رحم کنه.
israel ವರ್ಸಸ್ ಇರಾನ್ನ ನಡುವೆ ನಡೀತಾ ಇರುವಂತಹ ಈ ಒಂದು ಯುದ್ಧದಲ್ಲಿ ಅಮೆರಿಕ ಎಂಟ್ರಿ ಕೊಟ್ಟದ್ದು ಭಾರೀ ಸಂಚಲನವನ್ನ ಮೂಡಿಸಿರುವಂತದ್ದು. ಅದರ ಕುರಿತಾಗಿಯೂ ಕೂಡ ಅಪ್ಡೇಟ್ಸ್ ಅನ್ನ ನೀಡ್ತಾ ಹೋಗ್ತೀನಿ. ಆದ್ರೆ ಇವಾಗ iran ಮತ್ತೆ ಇಸ್ರೇಲ್ನ ಒಂದು ಮರುದಾಳಿ ಮಾಡ್ತಾ ಇದೆ israel ಮೇಲೆ iran. ಇನ್ನ ಇಸ್ರೇಲ್ನ ಕೆಲವು ಭಾಗದಲ್ಲಿ ಸೈರನ್ ಸದ್ದು ಜೋರಾಗಿ ಕೇಳ್ತಾ ಇರುವಂತದ್ದು. ಅದರ ಜೊತೆಗೆ ಯುದ್ಧವನ್ನ ಪ್ರಾರಂಭ ಮಾಡಿದ್ದೇವೆ, ಇನ್ನ ಇಸ್ರೇಲ್ನ ಮುಗಿಸ್ತೇವೆ ಎನ್ನುವಂತಹ ಎಚ್ಚರಿಕೆಯನ್ನ ಕೂಡ ನೀಡಿದ್ದಾರೆ.
ಇರಾನ್ನ ಮೇಲೆ ದಾಳಿ ಮಾಡಿರುವುದನ್ನ ನಾವು ಗಂಭೀರವಾಗಿ ಪರಿಗಣಿಸಿದ್ದೇವೆ ಅಂತ ಒಂದು ಕಡೆ ಅಮೆರಿಕ ಹೇಳ್ತಾ ಇದೆ. ಇನ್ನ ಇಸ್ರೇಲ್ ಹಾಗೂ ಅಮೆರಿಕ ಈ ಎರಡೂ ರಾಷ್ಟ್ರಗಳನ್ನ ನಾವು ಬಿಡೋದಿಲ್ಲ ಅಂತ iran ಸರ್ವೋಚ್ಚ ನಾಯಕ ಅಯತೊಲ್ಲಾ ಅಲಿ ಖಮೇನಿ ಒಂದು ಘೋಷಣೆಯನ್ನ ಕೂಡ ಮಾಡಿರುವಂತದ್ದು, ಎಚ್ಚರಿಕೆಯನ್ನ ಕೂಡ ನೀಡಿದ್ದಾರೆ.
این چیه یا خدا؟ یا خدا، خوشگل از هلیکوپتر دارن میریزن پایین. خدا بهم رحم کنه. این چیه یا خدا؟
ಇನ್ನು ಇರಾನ್ನ ಆಂಬ್ಯುಲೆನ್ಸ್ ಮೇಲೆಗೆ ಇಸ್ರೇಲ್ ಅಟ್ಯಾಕ್ ಮಾಡಿರುವಂತದ್ದು ನೋಡಿ, ದಾಳಿನೂ ಆಗ್ತಾ ಇದೆ, ಅದಕ್ಕೆ ತಕ್ಕಂತೆ ಪ್ರತಿದಾಳಿಯೂ ಕೂಡ ಆಗ್ತಾ ಇದೆ ಎರಡೂ ರಾಷ್ಟ್ರಗಳ ನಡುವೆ. ಇಸ್ರೇಲ್ನ ಡ್ರೋನ್ ದಾಳಿಗೆ ಮೂವರು ದುರ್ಮರಣವನ್ನ ಹೊಂದಿದ್ದಾರೆ. ರೋಗಿಯನ್ನ ಸಾಗಿಸ್ತಿದ್ದಂತಹ ವೇಳೆಗೆ ಇಸ್ರೇಲ್ ಡ್ರೋನ್ ಅನ್ನ ದಾಳಿ ಮಾಡಿರುವಂತದ್ದು ಡ್ರೋನ್ ಮೂಲಕ. ಇಸ್ಫಹಾನ್ ಪ್ರಾಂತ್ಯದ ನಜಫಾಬಾದ್ ಬಳಿ ಘಟನೆ ನಡೆದಿದೆ. ಇನ್ನು ಆಂಬ್ಯುಲೆನ್ಸ್ ಡ್ರೈವರ್ ಹಾಗೆ ರೋಗಿ ಮತ್ತೆ ರೋಗಿ ಸಂಬಂಧಿ ಸಾವನ್ನಪ್ಪಿದ್ದಾರೆ ಎನ್ನುವಂತಹ ಮಾಹಿತಿ ಲಭ್ಯವಾಗಿರುವಂಥದ್ದು.
גם כי אלך בגיא צלמוות, לא אירא רע כי אתה עמדי.
ಇಲ್ಲಿ ಇರಾನ್ ಮೇಲೆ ಇಸ್ರೇಲ್ ಕೂಡ ದಾಳಿಯನ್ನು ನಡೆಸ್ತಾ ಇದೆ, ಇಸ್ರೇಲ್ ಮೇಲೆ iran ಕೂಡ ದಾಳಿಯನ್ನು ನಡೆಸ್ತಾ ಇರುವಂಥದ್ದು.
משענתך נשענת בשם ראשי כיסא רוויה כל חסד.
ಇನ್ನ iran ದೇಶ ಏನಿದೆ ಇಸ್ರೇಲ್ನ ಮೇಲೆ ಸರಣಿ ಕ್ಷಿಪಣಿ ದಾಳಿಯನ್ನ ಮಾಡ್ತಾ ಇರೋದು ಖಚಿತವಾಗಿದೆ.
ירדפוני כל ימי חיי ושבתי בארץ.
ಅದರಂತೆಯೇ ಇಸ್ರೇಲ್ ಕೂಡ ನಾವೇನ್ ಕಮ್ಮಿ ಇಲ್ಲ, ನಾವು ಕೂಡ ದಾಳಿಯನ್ನ ಮಾಡ್ತೀವಿ ಎನ್ನುವುದಾಗಿ ಘೋಷಣೆ ಮಾಡ್ತಾ ಮಾಡ್ತಾ ದಾಳಿಯನ್ನ ಮಾಡ್ತಾ ಇರುವಂಥದ್ದು, ಪ್ರತಿದಾಳಿಯನ್ನ ಮಾಡ್ತಾ ಇದೆ ಇಲ್ಲಿ ಇಸ್ರೇಲ್.
מזמור לדוד אדוני ברוך אתה גם כי אלך בגיא צלמוות, לא אירא רע.
ಇನ್ನ ಇದೇ ಸಂದರ್ಭದಲ್ಲಿ iran ಮತ್ತು ಅಮೆರಿಕ ಇಸ್ರೇಲ್ಗೆ ಎಚ್ಚರಿಕೆಯನ್ನ ಕೂಡ ನೀಡಿದೆ. iran ಮಧ್ಯಪ್ರಾಚ್ಯದಲ್ಲಿ ಇರುವಂತಹ ಅಮೆರಿಕ ಸೇನಾ ನೆಲೆಗಳನ್ನ ಧ್ವಂಸ ಮಾಡೋದಾಗಿ ಎಚ್ಚರಿಕೆಯನ್ನ ಕೂಡ ನೀಡಿದ್ದಾರೆ ಅಯತೊಲ್ಲಾ ಅಲಿ ಖಮೇನಿ ಅವರು. ನೋಡಿ, ಆಂಬ್ಯುಲೆನ್ಸ್ ಮೇಲೆ ದಾಳಿ ಮಾಡಿರುವಂತದ್ದು, ಆಂಬ್ಯುಲೆನ್ಸ್ ನಲ್ಲಿ ಇರುವಂತಹ ರೋಗಿ ಹಾಗೆ ಆಂಬ್ಯುಲೆನ್ಸ್ ಚಾಲನೆಯನ್ನ ಮಾಡ್ತಾ ಇದ್ದಂತಹ ಡ್ರೈವರ್ ಹಾಗೆ ರೋಗಿಯ ಸಂಬಂಧಿ ಮೂರೂ ಜನ ಕೂಡ ಸಾವನ್ನಪ್ಪಿರುವಂತದ್ದು ಈ ಒಂದು ಯುದ್ಧದ ಸಂದರ್ಭದಲ್ಲಿ. ಇದು ಸಂಘರ್ಷ. ಇರಾನ್ನ ಆಂಬ್ಯುಲೆನ್ಸ್ ಮೇಲೆಯೇ ಇಸ್ರೇಲ್ ಅಟ್ಯಾಕ್ ಅನ್ನು ಮಾಡಿರುವಂತದ್ದು. ಇಸ್ರೇಲ್ನ ಡ್ರೋನ್ ದಾಳಿಗೆ ಮೂವರು ದುರ್ಮರಣವನ್ನ ಹೊಂದಿದ್ದಾರೆ. ರೋಗಿಯನ್ನ ಸಾಗಿಸ್ತಾ ಇದ್ರು ಆಂಬ್ಯುಲೆನ್ಸ್ ಮೂಲಕ. ಸಾಗಿಸ್ತಿದ್ದ ವೇಳೆಗೆ ಇಸ್ಫಹಾನ್ ಪ್ರಾಂತ್ಯದ ನಜಫಾಬಾದ್ ಬಳಿ ದಾಳಿಯನ್ನ ಮಾಡಿರುವಂಥದ್ದು. ಆಂಬ್ಯುಲೆನ್ಸ್ ಡ್ರೈವರ್ ಹಾಗೆ ರೋಗಿ ಮತ್ತೆ ರೋಗಿ ಸಂಬಂಧಿ ಮೂವರು ಕೂಡ ಸಾವನ್ನಪ್ಪಿದ್ದಾರೆ ಎನ್ನುವಂತಹ ಮಾಹಿತಿ ಲಭ್ಯವಾಗಿರುವಂಥದ್ದು. ಇನ್ನು iran ಮೇಲೆ ಇಸ್ರೇಲ್ನಿಂದ ಮತ್ತೆ ಕ್ಷಿಪಣಿಗಳ ಸುರಿಮಳೆ ಆಗ್ತಾ ಇದೆ. ಕ್ಷಣ ಕ್ಷಣಕ್ಕೂ ಕೂಡ ಅಲ್ಲಿನ ವಾತಾವರಣ ಒಂದು ಭಯಭೀತವಾಗ್ತಾ ಇದೆ. ಇಸ್ರೇಲ್ ದಾಳಿಗೆ ಮಿಸೈಲ್ ತಯಾರಿಕಾ ಕೇಂದ್ರ ಉಡೀಸಾಗಿದೆ. ಇರಾನ್ನ ಶಹರೌದ್ನಲ್ಲಿರುವಂತಹ IRGC ಕೇಂದ್ರ ಸಂಪೂರ್ಣವಾಗಿ ನಾಶವಾಗಿರುವಂಥದ್ದು. ಬರೋಬ್ಬರಿ 2000 ಕಿಲೋಮೀಟರ್ ಕ್ಷಿಪಣಿ ತಯಾರಿಕೆಗೆ ಬೇಕಾದಂತಹ ಉಪಕರಣ ತಯಾರಿಕೆ ಬರೋಬ್ಬರಿ 2000 ಕಿಲೋಮೀಟರ್ ದೂರದ ಟಾರ್ಗೆಟ್ ಅನ್ನ ಧ್ವಂಸ ಮಾಡಿರುವಂತದ್ದು. ಕ್ಷಿಪಣಿ ತಯಾರಿಕೆಗೆ ಬೇಕಾದಂತಹ ಉಪಕರಣ ತಯಾರಿಕಾ ಕೇಂದ್ರ ಇದಾಗಿತ್ತು. ಅದೇ ಉಪಕರಣ ತಯಾರಿಕಾ ಕೇಂದ್ರದ ಮೇಲೆ ದಾಳಿಯನ್ನ ನಡೆಸಿರುವಂತದ್ದು. ಇರಾನ್ ಮೇಲೆ ಮತ್ತಷ್ಟು ದಾಳಿಯನ್ನ ತೀವ್ರಗೊಳಿಸಿದೆ ಇಸ್ರೇಲ್. ಇಸ್ರೇಲ್ ದಾಳಿಗೆ ಮಿಸೈಲ್ ತಯಾರಿಕಾ ಕೇಂದ್ರ ಸಂಪೂರ್ಣವಾಗಿ ಉಡಿಸಾಗಿರುವಂತದ್ದು. ನೋಡಿ, ಅಲ್ಲಿ ಇಸ್ರೇಲ್ ದೃಶ್ಯಾವಳಿಗಳನ್ನ ನೀವು ಗಮನಿಸಬಹುದಾಗಿದೆ. ಇನ್ನ ಯುದ್ಧದ ವಾತಾವರಣ, ಯುದ್ಧದ ಕಾರ್ಮೋಡ ಕವಿದಿರುವಂತದ್ದು. ಎಲ್ಲಿ ನೋಡಿದ್ರು ಕೂಡ ಅಟ್ಯಾಕ್ ಮಾಡ್ತಾ ಇದ್ದಾರೆ, ಮಿಸೈಲ್ಗಳ ಮೇಲೆ ಅಟ್ಯಾಕ್ ಮಾಡ್ತಾ ಇರುವಂತದ್ದು. ಮಿಸೈಲ್ಗಳ ಮೂಲಕ ಬರೋಬ್ಬರಿ 2000 ಕಿಲೋಮೀಟರ್ ದೂರದ ಟಾರ್ಗೆಟ್ ಅನ್ನ ಧ್ವಂಸ ಮಾಡಿದೆ ಇಸ್ರೇಲ್. ಮತ್ತೆ ಕ್ಷಿಪಣಿಗಳ ಸುರಿಮಳೆಯನ್ನ ಮಾಡ್ತಾ ಇದೆ ಇರಾನ್ನಲ್ಲಿ. ಈಗಾಗಲೇ ಇರಾನ್ನಲ್ಲಿರುವಂತಹ ಅಮೆರಿಕ ರಾಯಭಾರಿ ಕಚೇರಿಯ ಮೇಲೆ ದಾಳಿಯನ್ನ ಮಾಡಿತ್ತು. ಅದು ಕೂಡ, ಆ ಕಟ್ಟಡ ಕೂಡ ಧ್ವಂಸ ಆಗಿರುವಂಥದ್ದು. ಇನ್ನ ಇರಾನ್ನಲ್ಲೂ ಕೂಡ ನೋಡೋದಾದ್ರೆ Iran news ಚಾನೆಲ್ ಮೇಲೂ ಕೂಡ ದಾಳಿಯನ್ನ ಮಾಡಿತ್ತು. ಒಟ್ಟಾರೆಯಾಗಿ ಪ್ರಮುಖವಾದಂತಹ ನಗರಗಳನ್ನ ಟಾರ್ಗೆಟ್ ಮಾಡ್ತಾ ಇದೆ ಇಸ್ರೇಲ್ ಮತ್ತು ಇರಾನ್ ಎರಡೂ ರಾಷ್ಟ್ರಗಳು ಅಷ್ಟೇನೆ. ಇಸ್ರೇಲ್ನಲ್ಲಿರುವಂತಹ ಪ್ರಮುಖವಾದಂತಹ ನಗರಗಳ ಮೇಲೆ ಇರಾನ್ ಟಾರ್ಗೆಟ್ ಮಾಡ್ತಾ ಇದೆ. ಇರಾನ್ನಲ್ಲಿರುವಂತಹ ಪ್ರಮುಖವಾದಂತಹ ನಗರಗಳ ಮೇಲೆ ಇಸ್ರೇಲ್ ಟಾರ್ಗೆಟ್ ಮಾಡ್ತಾ ಇರುವಂಥದ್ದು. ಇನ್ನ ಜನವಸತಿ ಕೇಂದ್ರಗಳನ್ನೇ ಜಾಸ್ತಿ ಟಾರ್ಗೆಟ್ ಮಾಡ್ತಾ ಇದೆ. ಎಲ್ಲಿ ಹೆಚ್ಚಿನ ಜನರು ವಾಸವಾಗಿರ್ತಾರೆ, ಈಗಾಗಲೇ ಸಾಕಷ್ಟು ಜನ ಬಂಕರ್ಗಳನ್ನ ಸೇರಿದ್ದಾರೆ ಜೀವನ ಉಳಿಸ್ಕೊಳ್ಳೋಕೆ. ಅದು ಮೀರಿಯೂ ಕೂಡ ಎಲ್ಲಿ ಜನವಸತಿ ಪ್ರದೇಶಗಳಿದೆ ಆ ಪ್ರದೇಶಗಳ ಮೇಲೆ ಎರಡೂ ರಾಷ್ಟ್ರಗಳು ಒಂದು ದಾಳಿಯನ್ನ ಮಾಡ್ತಾ ಇರುವಂಥದ್ದು. ಇರಾನ್ ಸರ್ಕಾರದ ಬುಡಕ್ಕೆ ಅಮೆರಿಕ ಕೈ ಹಾಕಿದೆ. ಮಹತ್ವದ ಸುಳಿವನ್ನ ಕೊಟ್ಟಿದ್ದಾರೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್. ಇರಾನ್ನ ಸುಪ್ರೀಂ ಲೀಡರ್ ಬದಲಾವಣೆಯ ಸುಳಿವನ್ನ ನೀಡಿದ್ದಾರೆ. ಇರಾನ್ ಸರ್ವೋಚ್ಚ ನಾಯಕ ಅಯತೊಲ್ಲಾ ಅಲಿ ಖಮೇನಿ ಟಾರ್ಗೆಟ್ ಆದ್ರ ಹಾಗಾದ್ರೆ ಇರಾನ್ ಆಡಳಿತ ಬದಲಾವಣೆಯ ಶಬ್ದ ಬಳಕೆ ಸರಿಯಲ್ಲ ಎನ್ನುವಂತಹ ಮಾತುಗಳು ಕೂಡ ಕೇಳ್ಬರ್ತಾ ಇದೆ. ಇನ್ನು ನಾವು ರಾಜಕೀಯವಾಗಿ ಈ ಶಬ್ದವನ್ನ ಬಳಕೆ ಮಾಡಲೇಬಾರ್ದು. ಇರಾನ್ ಆಡಳಿತವನ್ನ ಉತ್ತಮವಾಗಿರೋಸಕ್ಕೆ ಸಾಧ್ಯವಾಗದೇ ಇದ್ರೆ ಈಗ ಆಡಳಿತ ಬದಲಾವಣೆ ಮಾಡಲು ಯಾಕಾಗೋದಿಲ್ಲ ಎನ್ನುವಂತಹ ಪ್ರಶ್ನೆಯನ್ನ ಕೂಡ ಇಲ್ಲಿ ಕೇಳ್ತಾ ಇದ್ದಾರೆ. ನೋಡಿ, ಇರಾನ್ನ ಪರಮೋಚ್ಚ ನಾಯಕನ ಬದಲಾವಣೆಯ ಸುಳಿವನ್ನ ನೀಡಿದ್ದಾರೆ ಡೊನಾಲ್ಡ್ ಟ್ರಂಪ್. ಇನ್ನ ಎಕ್ಸ್ ನಲ್ಲಿ ಪೋಸ್ಟ್ ಮಾಡಿದ್ದಾರೆ ಈ ಕುರಿತಂತೆ.
ಈಗಾಗಲೇ ಇಸ್ರೇಲ್ ಒಂದು ಬೆಂಬಲಿತವಾಗಿ ಅಮೆರಿಕ ಇರುವಂಥದ್ದು. ವಿಶ್ವದ ದೊಡ್ಡಣ್ಣ ಅಂತಾನೆ ಪ್ರಖ್ಯಾತಿ ಪಡೆದಂತಹ ಅಮೆರಿಕ ಇಸ್ರೇಲ್ಗೆ ಸಪೋರ್ಟ್ ಅನ್ನ ಮಾಡ್ತಾ ಇದೆ. ಇರಾನ್ ವಿರುದ್ಧವಾಗಿ ವಾಗ್ದಾಳಿಯನ್ನ ನಡೆಸ್ತಾ ಇರುವಂಥದ್ದು. ಅದರ ಒಂದು ಕುರಿತಾಗಿ ನೀವಿಲ್ಲಿ ಗಮನಿಸ್ತಾ ಹೋಗೋದಾದ್ರೆ, ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಒಂದು ಟ್ವೀಟ್ ಅನ್ನ ಕೂಡ ಮಾಡಿದ್ದಾರೆ. It's not politically correct to the use of term ಅಂತ. ಅಂದ್ರೆ ನೋಡಿ, ಇರಾನ್ ಆಡಳಿತ ಬದಲಾವಣೆ ಶಬ್ದ ಏನು ಬಳಕೆ ಮಾಡ್ತಾ ಇದ್ದಾರೆ, ಇದು ಸರಿಯಲ್ಲ. ಆದ್ರೆ ನಾವು ರಾಜಕೀಯವಾಗಿ ಈ ಶಬ್ದವನ್ನ ಬಳಕೆ ಮಾಡಲೇಬಾರ್ದು. ಇರಾನ್ ಆಡಳಿತ ಉತ್ತಮವಾಗಿಸೋಕೆ ಸಾಧ್ಯವಾಗದಿದ್ರೆ ಇರಾನ್ನ ಸರ್ವೋಚ್ಚ ನಾಯಕನ ಬದಲಾವಣೆ ಮಾಡೋದಾಗಿ ಒಂದು ಸುಳಿವನ್ನ ಕೂಡ ನೀಡಿರುವಂಥದ್ದು. ಇರಾನ್ ಹಾಗೂ ಇಸ್ರೇಲ್ ನಡುವೆ ಒಂದು ಯುದ್ಧ ಇದೀಗ ತೀವ್ರ ಸ್ವರೂಪವನ್ನ ಕೂಡ ಪಡೆದುಕೊಂಡಿದೆ ಅಂತಾನೆ ಹೇಳ್ಬೋದು. ಅಮೆರಿಕ ದಾಳಿಯಿಂದ ಕೆರಳಿರ್ತಕ್ಕಂಥ ಇರಾನ್ ಪ್ರತಿದಾಳಿಗೆ ಸಜ್ಜಾಗ್ತಾ ಇದೆ. ಇನ್ನ ಈ ಕುರಿತಂತೆ ಇದೀಗ ಇರಾನ್ಗೆ ರಹಸ್ಯವಾಗಿ ಕೆಲ ರಾಷ್ಟ್ರಗಳು ಕೂಡ ಬೆಂಬಲವನ್ನ ನೀಡ್ತಾ ಇದೆ ಎನ್ನುವಂತಹ ಮಾಹಿತಿಗಳು ಕೂಡ ಲಭ್ಯವಾಗ್ತಾ ಇರುವಂತದ್ದು. ಅದರ ಜೊತೆಗೆ ಇರಾನ್ನಲ್ಲಿ ಘೋಷವಾಕ್ಯಗಳು ಕೂಡ ಮೊಳಗ್ತಾ ಇದೆ. ಒಂದು ಕಡೆ ಪರಮೋಚ್ಚ ನಾಯಕ, ಇರಾನ್ನ ಪರಮೋಚ್ಚ ನಾಯಕ ಖಮೇನಿ ಅವರು ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರಿಗೆ ಎಚ್ಚರಿಕೆಯನ್ನ ನೀಡ್ತಾ ಇದ್ರೆ, ಇನ್ನ ಡೊನಾಲ್ಡ್ ಟ್ರಂಪ್ ಅವರು ಕೂಡ ಎಚ್ಚರಿಕೆಯನ್ನ ನೀಡ್ತಾ ಇದ್ದಾರೆ ಇಲ್ಲಿ ಅಯತೊಲ್ಲಾ ಅಲಿ ಖಮೇನಿ ಅವರಿಗೆ. ಇನ್ನ ಅಮೆರಿಕ ದಾಳಿಯನ್ನ ಇರಾನ್ ಟಿವಿ ಮಾಧ್ಯಮಗಳು ಖಂಡನೆ ಮಾಡಿರುವಂಥದ್ದು. ಹಾಗೆ ಅದರ ಜೊತೆಗೆ ಅಮೆರಿಕ ಮಾಡಿದಂತಹ ಅತಿ ದೊಡ್ಡ ತಪ್ಪು ಅಂತ ಕೂಡ ಹೇಳಿರುವಂಥದ್ದು ಇರಾನ್. ಒಟ್ಟಾರೆಯಾಗಿ ನೋಡೋದಾದ್ರೆ ಇರಾನ್, ಇಸ್ರೇಲ್ ಮತ್ತು ಅಮೆರಿಕ ಈ ಮೂರೂ ರಾಷ್ಟ್ರಗಳ ನಡುವೆ ಒಂದು ಯುದ್ಧದ ಕಾರ್ಮೋಡ ಕವಿದಿರುವಂಥದ್ದು. ಅಮೆರಿಕ ಇಸ್ರೇಲ್ಗೆ ಇಲ್ಲಿ ಸಪೋರ್ಟ್ ಅನ್ನ ಮಾಡ್ತಾ ಇದೆ. ಬರೀ ಇಸ್ರೇಲ್ಗೆ ಅಮೆರಿಕ ಮಾತ್ರ ಸಪೋರ್ಟ್ ಮಾಡ್ತಾ ಇಲ್ಲ, G7 ರಾಷ್ಟ್ರಗಳಿಗೇನಿದೆ ಆ ರಾಷ್ಟ್ರಗಳೆಲ್ಲವೂ ಕೂಡ ಶಪಥವನ್ನ ಮಾಡಿರುವಂಥದ್ದು, ಹಾಗೆ ಒಂದು ಬೆಂಬಲವನ್ನ ಕೂಡ ವ್ಯಕ್ತಪಡಿಸ್ತಾ ಇರುವಂಥದ್ದು. ನೋಡಿ, ಅಮೆರಿಕ ಮತ್ತು ಇಸ್ರೇಲ್ ವಿರುದ್ಧ ಸೇಡಿಗೆ ಖಮೇನಿ ಶಪಥವನ್ನ ಕೂಡ ಮಾಡಿದ್ದಾರೆ. ಏನೇ ಆದ್ರೂ ಕೂಡ ನಾನು ಪ್ರತೀಕಾರವನ್ನ ತೀರಿಸ್ಕೊಂಡೇ ತೀರಿಸ್ಕೊಂತೀನಿ, ಪ್ರತೀಕಾರದ ಪ್ರತಿಜ್ಞೆಯನ್ನ ಮಾಡಿದ್ದಾರೆ ಇಲ್ಲಿ ಶತ್ರುಗಳ ವಿರುದ್ಧ. ಇನ್ನ ಶತ್ರು ಗಂಭೀರವಾದಂತಹ ತಪ್ಪನ್ನು ಮಾಡಿದ್ದಾನೆ, ಶಿಕ್ಷೆ ಆಗ್ಲೇಬೇಕು ಎನ್ನುವಂತಹ ಮಾತುಗಳನ್ನ ಆಡಿರುವಂಥದ್ದು ಅಯತೊಲ್ಲಾ ಅಲಿ ಖಮೇನಿಯವರು. ಇದು ಆಕ್ರಮಣಕಾರಿ ಕೃತ್ಯ ಅಂತ ಗುಡುಗಿದ್ದಾರೆ ಖಮೇನಿಯವರು. ಇರಾನ್ನ ಸರ್ವೋಚ್ಚ ನಾಯಕ ಖಮೇನಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇರಾನ್ನ ಸರ್ವೋಚ್ಚ ನಾಯಕ ಅಯತೊಲ್ಲಾ ಅಲಿ ಖಮೇನಿ ಪ್ರತಿಜ್ಞೆಯನ್ನ ಮಾಡಿದ್ದಾರೆ. ಪ್ರತಿಯೊಬ್ಬ ಅಮೆರಿಕ ಪ್ರಜೆ ಕೂಡ ಟಾರ್ಗೆಟ್. ಇರಾನ್ನಲ್ಲಿ ಘೋಷವಾಕ್ಯ ಮೊಳಗಿದೆ. ಈ ಘೋಷವಾಕ್ಯವನ್ನ ಮೊಳಗಿಸಿದವರು ಇರಾನ್ನ ಸರ್ವೋಚ್ಚ ನಾಯಕ ಅಯತೊಲ್ಲಾ ಅಲಿ ಖಮೇನಿಯವರು.
ನೋಡಿ, iran ನ್ಯೂಕ್ಲಿಯರ್ ಘಟಕಗಳ ಮೇಲೆ ಅಮೆರಿಕ ಬಾಂಬ್ ದಾಳಿ ನಡೆಸುವ ಮೂಲಕ ಯುದ್ಧಕ್ಕೆ ಅಧಿಕೃತವಾಗಿ ಎಂಟ್ರಿಯನ್ನ ಕೊಟ್ಟಿದೆ ಅಂತಾನೆ ಹೇಳ್ಬೋದು. ಒಂದು ಕಡೆ ನಾವು ನೋಡ್ತಾ ಹೋಗೋದಾದ್ರೆ, ಇನ್ನೊಂದು ಕಡೆ iran ಶಾಂತಿಯನ್ನ ಬಯಸಿದ್ರೆ ಮತ್ತಷ್ಟು ದಾಳಿಗಳು ಕೂಡ ನಡೆಯಲಿದೆ ಅಂತ ಅಮೆರಿಕ ಎಚ್ಚರಿಕೆಯನ್ನ ಕೂಡ ನೀಡಿದೆ. ಇದರ ಜೊತೆಗೆ iran ಮೇಲೆ ಅಮೆರಿಕ ನಡೆಸಿದಂತಹ ದಾಳಿ ಇದೀಗ ವಿಶ್ವದ ಮಹಾಯುದ್ಧಕ್ಕೆ, ಮೂರನೇ ಮಹಾಯುದ್ಧಕ್ಕೆ ಒಂದು ನಾಂದಿ ಹಾಡಿದೆ, ಮುನ್ನಡಿ ಬರೆಯಲಿದೆ ಎಂದು ಹೇಳಲಾಗ್ತಾ ಇರುವಂಥದ್ದು. ಇನ್ನು iran ಮತ್ತು israel ನಡುವಿನ ಯುದ್ಧ ಇದೀಗ ತೀವ್ರ ಸ್ವರೂಪವನ್ನ ಪಡೆದುಕೊಂಡಿದೆ. ಅಮೆರಿಕ ದಾಳಿಯಿಂದ iran ಕೆರಳಿ ಕೆಂಡವಾಗಿದೆ. ಇನ್ನ iran ಪ್ರತಿದಾಳಿಗೆ ಕೂಡ ಸಜ್ಜಾಗ್ತಾ ಇರುವಂತದ್ದು. ಈಗ ನೋಡಿ, iran ಬರೀ israel ವಿರುದ್ಧ ಮಾತ್ರ ದಾಳಿಯನ್ನ ಮಾಡೋಕೆ ತಯಾರಾಗ್ತಾ ಇಲ್ಲ, ಅಮೆರಿಕ ಮೇಲೂ ಕೂಡ, ಅದು ವಿಶ್ವದ ದೊಡ್ಡಣ್ಣ ಅಮೆರಿಕ ಮೇಲೂ ಕೂಡ ದಾಳಿಯನ್ನ ಮಾಡೋಕೆ ತಯಾರಾಗ್ತಾ ಇರುವಂತದ್ದು. ಇದೀಗ ಇರಾನ್ಗೆ ರಹಸ್ಯವಾಗಿ ಕೆಲ ರಾಷ್ಟ್ರಗಳು ಬೆಂಬಲವನ್ನ ನೀಡ್ತಾ ಇದೆ, ನೀಡುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿರುವಂತದ್ದು. ಆದ್ರೆ ಇದುವರೆಗೂ ಆಗ್ಲಿ ಡ್ರ್ಯಾಗನ್ ರಾಷ್ಟ್ರ ಆಗ್ಲಿ ಅಥವಾ ಅರಬ್ ಕಂಟ್ರಿಗಳಾಗ್ಲಿ ಯಾವುದೂ ಕೂಡ ಇರಾನ್ಗೆ ನೇರವಾಗಿ ಹೇಳ್ತಾ ಇಲ್ಲ, ಅಂದ್ರೆ ಡೈರೆಕ್ಟ್ ಆಗಿ ನಾವು ಬೆಂಬಲವನ್ನ ನೀಡ್ತೀವಿ ಎನ್ನುವಂತಹ ಮಾತುಗಳನ್ನ ಹೇಳ್ತಾ ಇಲ್ಲ ಇದುವರೆಗೂ ಕೂಡ ನೀವು ಗಮನಿಸೋದಾದ್ರೆ. ಆದ್ರೆ G7 ಶೃಂಗಸಭೆ ನಡೆದಂತಹ ಸಂದರ್ಭದಲ್ಲಿ iran ಮತ್ತು israel ಎರಡೂ ಯುದ್ಧ ಒಂದು ಸಂಘರ್ಷದ ವಿಚಾರವನ್ನ ಪ್ರಸ್ತಾಪ ಮಾಡಲಾಯಿತು. ಅಲ್ಲಿ israel ಪರವಾಗಿ ಎಲ್ಲಾ ರಾಷ್ಟ್ರಗಳು ಕೂಡ ನಿಂತಿರುವಂತದ್ದು. ಸಂಘರ್ಷದ ನೆಲದಿಂದ 285 ಭಾರತೀಯರು ವಾಪಸ್ಸಾಗಿದ್ದಾರೆ. ಇನ್ನ ಇರಾನ್ನಿಂದ ದೆಹಲಿಗೆ ಬಂದಿದ್ದಾರೆ ಭಾರತೀಯರು. ಜನರ ರಕ್ಷಣೆಗೆ ಭಾರತೀಯ ರಾಯಭಾರ ಕಚೇರಿ ನೆರವನ್ನ ಕೂಡ ನೀಡ್ತಾ ಇದೆ. ದಿನದಿಂದ ದಿನಕ್ಕೆ ಇರಾನ್ನಲ್ಲಿ ಯುದ್ಧದ ಸಂಘರ್ಷ, ಯುದ್ಧದ ಕಾರ್ಮೋಡ ಜಾಸ್ತಿ ಆಗ್ತಾ ಇರುವಂತದ್ದು. ಹೀಗಾಗಿ ಇರಾನ್ನಿಂದ ವಾಪಸ್ ಬರೋಕೆ ಎಲ್ಲಾ ವ್ಯವಸ್ಥೆಯನ್ನ ಕೂಡ ಮಾಡಿದೆ. ಒಬ್ಬರಲ್ಲ ಇಬ್ಬರಲ್ಲ, ಸಾವಿರ ಅಲ್ಲ, 10,000ಕ್ಕೂ ಹೆಚ್ಚು ಭಾರತೀಯರು ಇರಾನ್ನಲ್ಲಿ ಇರುವಂತದ್ದು. ಇರಾನ್ನಲ್ಲೂ ಕೂಡ ಇದ್ದಾರೆ, ಇಸ್ರೇಲ್ನಲ್ಲೂ ಕೂಡ ಇದ್ದಾರೆ. ಇವಾಗ ಇರಾನ್ನಿಂದ ಆಪರೇಷನ್ ಸಿಂಧು ಈ ಕಾರ್ಯಾಚರಣೆಯ ಮೂಲಕ ಈ ಆಪರೇಷನ್ ಅಡಿಯಲ್ಲಿ ಕರ್ಕೊಂಡು ಬರ್ತಾ ಇದ್ದಾರೆ. ಅಂದ್ರೆ ವಾಪಸ್ ತವರಿಗೆ ಬರ್ತಾ ಇರುವಂತದ್ದು. ಎಸ್, ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ.
I feel it was very dangerous to be there, but thankfully we are here.
ಅಂದ್ರೆ ಅವರ ಒಂದು ಸಂತೋಷ ಹೇಗಿದೆ, ಯುದ್ಧದ ಭೂಮಿಯಿಂದ ಬರುವಂತಹ ಸಂತೋಷ ಹೇಗಿದೆ, ನಮ್ಮ ತಾಯ್ನಾಡಿಗೆ ನಾವು ಬಂದಿದ್ದೀವಿ, ಜೀವ ಉಳಿಸ್ಕೊಂಡು ಬಂದಿದ್ದೀವಿ ಎನ್ನುವಂತಹ ಸಂತೋಷವನ್ನ ನೀವು ಕೂಡ ಕಾಣಬಹುದಾಗಿದೆ.
As soon as possible we are here. So very thankful. My name is Sathir Fatima. I'm from Allahabad, UP. I feel blessed. To be honest, I feel blessed. My name is Sathir Fatima. I'm from Allahabad, UP. I feel blessed. To be honest, I feel blessed and very thankful to Indian government, Modi ji sir. Very, very, very thankful.
It was getting worse. To be honest, what
बहुत अच्छा महसूस कर रही हूँ। बहुत शॉर्ट एंड क्रिस्प बोलूँगी कि सारे जहाँ से अच्छा है हिंदुस्तान हमारा, क्योंकि यहाँ आने के लिए हम लोगों ने बहुत दुआएं की हैं कि हम लोग साथ खैरियत के अपने घर पहुँचे, जो कि हमारी गवर्नमेंट ने पूरी तरीके से उसको पूरा भी किया और हमें यहाँ पे बहुत अच्छे तरीके से उन्होंने बहुत अच्छा मतलब ध्यान रख के हम लोगों को यहाँ पे लैंड कराया और अच्छी एयरवेज से।
जैदी दिल्ली के रहने वाले हैं। सबसे पहले हम अपनी सरकार का शुक्रिया अदा करेंगे भाई, और एम्बेसी का शुक्रिया अदा करेंगे, विदेश मंत्रालय का शुक्रिया अदा करेंगे, दिल से शुक्रिया अदा करेंगे।
I'm from Delhi. I'm from Bangalore, but I live in Delhi. See, the Indian Embassy is really working hard, day and night. We pray for them. They also have families. We request our fellow Indians who are staying in Iran right now, they will definitely be rescued. The Indian government has assured. But please follow the protocol of the embassy, whatever they're saying, and kindly be nice.
It is wonderful. I can't, words cannot put into this, the emotion which is feeling to come back to India. We thank the Indian Embassy in Tehran and all the Ministry of External Affairs, and we are so good back to India.
रहने वाला बॉम्बे का ही हूँ और ईरान में ज़ियारत के लिए गए थे, हमारा ग्रुप लेके आए थे सब लोग और मैं वहीं काम करता हूँ, 3 साल से वहीं रुका हुआ था अल्हम्दुलिल्लाह। लेकिन इंडियन गवर्नमेंट ने।